ನಮಸ್ಕಾರ, ನನ್ನ ಹೆಸರು ಅಂಜಲಿ. ನಾನು ಸೂರ್ಯ ಫೌಂಡೇಶನ್ ಅಡಿಯಲ್ಲಿ ಬರುವಂತಹ public speaking course ಹಿರಿಯರ ವಿಭಾಗವಾದಂಥ ಮಾತೆಂಬುದು ಜ್ಯೋತಿರ್ಲಿಂಗ. ಈ ಮಾತೇ ಮುತ್ತು ಮಾತೇ ಮೃತ್ಯು ಎನ್ನುವ ಹಾಗೆ ನಾವು ಮಾತನಾಡೋಕ್ಕೂ ಒಂದು ವೇದಿಕೆ ಬೇಕಾ ನಮಗೆ ಅಂತ ಅನಿಸ್ಬೋದು. ಯಾಕೆ ಅಂದರೆ ಮಾತು ಎಲ್ಲರೂ ಆಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆದರೆ ಆ ಮಾತಿನ ಕೌಶಲ್ಯ ಹೇಗೆ ನಾವು ಆ ಭಾಷೆಯನ್ನು ಉಪಯೋಗಿಸ್ಕೊಂಬಿಟ್ಟು ನಾವು ಮಾತಿನ ಕಲೆಯನ್ನು ಕಲಿಬೋದು ಅನ್ನೋದಕ್ಕೆ ಇದು ಉತ್ತಮವಾದ ವೇದಿಕೆ ಆಗಿದೆ. ಈಗ ನಾವು ಮಾತಾಡ್ತೀವಿ, ಎಲ್ಲರ ಜೊತೆಗೂ ಮಾತಾಡ್ತೀವಿ. ಆದರೆ ಕೆಲವರು ಅಟ್ರ್ಯಾಕ್ಟಿವ್ ಆಗಿ ಮಾತಾಡ್ತಾರೆ. ಆ ಮಾತು ಅನ್ನೋದು ಒಂದು ಕೌಶಲ್ಯ, ನಮಗೆ ಒಂದು ಕಲೆ ಇದ್ದಾಗೆ. ಆ ಮಾತನ್ನು ನಾವು ಕಲಿಬೇಕು, ಕಲೆಯ ರೂಪದಲ್ಲಿ ಮಾಡ್ಕೋಬೇಕು ಅಂತಂದರೆ ಈ ವೇದಿಕೆ ನಮಗೆ ಉಪಯುಕ್ತವಾಗಿದೆ. ಯಾಕೆ ಅಂತ ಅಂದರೆ ಇದು ನಮ್ಮಲ್ಲಿರುವ ಮೊದಲನೇದಾಗಿ ನಮ್ಮಲ್ಲಿರುವ ವೇದಿಕೆಯ ಭಯವನ್ನು ಹೋಗಲಾಡಿಸುತ್ತೆ. ನಾವು ಇನ್ನೊಬ್ಬರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲಿಸ್ಕೊಡುತ್ತೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿರುವ ನಕಾರಾತ್ಮಕ ಭಾವನೆಯನ್ನು ತೊಡೆದು ಹಾಕಿ ಸಕಾರಾತ್ಮಕವಾಗಿ ನಾವು ಎಲ್ಲರ ಜೊತೆ ಹೇಗೆ ಬೆರೆತು ಮಾತನಾಡಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡುತ್ತೆ. ಇದು ಅಷ್ಟಕ್ಕೆ ಸೀಮಿತವಾಗಿರದೆ ನಾವು ಉತ್ತಮ ಬರಹಗಾರ ಆಗಿದ್ದರೂ ಕೂಡ ನಮಗೆ ಎಲ್ಲೂ ಅವಕಾಶ ಸಿಕ್ಕಿರೋದಿಲ್ಲ. ಅದಕ್ಕೂ ಕೂಡ ಇದು ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ನಾವು ಎಲ್ಲೇ ಆಮೇಲೆ ಮೆಂಟರ್ಗಳಾಗಿ ನಮ್ಮನ್ನು ಆಯ್ಕೆ ಮಾಡಿಕೊಂಡು, ಮೋಟಿವೇಶನಲ್ ಸ್ಪೀಕರಾಗಿ ಸಹ ನಮ್ಮನ್ನು ಆಯ್ಕೆ ಮಾಡಿಕೊಂಡು ಒಂದು ಕೆಲಸವನ್ನು ಕೊಡುವಂತಹ ಕಾರ್ಯವನ್ನು ಕೂಡ ಇದು ಮಾಡುತ್ತೆ ಅಂತ ಹೇಳ್ತೀನಿ. ನಾನು ಕೂಡ ಮನೆಯಲ್ಲಿ ಬಂದವ್ರನ್ನೇ ಆಗಲಿ ಯಾರನ್ನೂ ಸಹ ಅಷ್ಟು ನಾನು ಮಾತಾಡಿಸ್ತಿರ್ಲಿಲ್ಲ, ತುಂಬ ಭಯ ಪಡ್ತಿದ್ದೆ. ಈ ವಿಡಿಯೋ ಮಾಡೋದಾಗಲಿ, ಆಮೇಲೆ ನಾನು ಜನದ ಜೊತೆ ಬೆರೆಯೋದಾಗಲಿ ಯಾವುದು ನನ್ನಲ್ಲಿ ಯಾವಾಗ ಇರಲಿಲ್ಲ. ಈ ಮಾತೆಂಬುದು ಜ್ಯೋತಿರ್ಲಿಂಗ ಸೇರಿದ ಮೇಲೆ ನನಗೆ ಎಲ್ಲರ ಜೊತೆಗೂ ಈಗ ಚೆನ್ನಾಗಿ ಕಂಫರ್ಟಾಗಿ ಮಾತಾಡೋದನ್ನು ಕಲ್ತಿದ್ದೀನಿ. ಈ ಥರ ವೀಡಿಯೋಗಳನ್ನು ಸಹ ನಾನು ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಫೇಸ್ಬುಕ್ಕಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ಅದು ನನ್ನ ಲೈಫಲ್ಲೇ ಒಂಥರ ಚೇಂಜ್ ಮಾಡಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ವ್ಯಕ್ತಿತ್ವ ವಿಕಸನ ನಾವು ಮಾಡ್ಕೋಬೇಕು ಅಂದರೆ ಈ ಮಾತೆಂಬುದು ಜ್ಯೋತಿರ್ಲಿಂಗ ತರಬೇತಿಯನ್ನು ನೀವೆಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೀನಿ. ನಾನು ಹೇಗೆ ಈ ಮಾತೆಂಬುದು ಜ್ಯೋತಿರ್ಲಿಂಗವನ್ನು ಉಪಯೋಗಿಸ್ಕೊಂಡು ನನ್ನ ವ್ಯಕ್ತಿತ್ವವನ್ನು ಹೇಗೆ ರೂಪಿಸ್ಕೊಂಡಿದ್ದೀನೋ ನೀವು ಹಾಗೆ ರೂಪಿಸ್ಕೊಳ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.